ಇಷ್ಟಕ್ಕೆಲ್ಲ ಈ ದೇವೇಗೌಡನೇ ಕಾರಣ.
ಗೌಡ್ರಿ, ಏನಿದೆಲ್ಲ? ಇದರಲ್ಲಿ ನಿಮ್ ಕೈವಾಡ ಇದೆ ಅಂತ ಹೇಳ್ತಾನೆ ಇದ್ದಾನಲ್ಲ, ಇದಕ್ಕೆ ನಿಮ್ಮ ಉತ್ತರ?
ಇನ್ಸ್ಪೆಕ್ಟರ್, ಈ ಕಳ್ಳನ ಮಾತನ್ನು ನಂಬಬೇಡಿ. ಇವನನ್ನು ಜೈಲಿನಲ್ಲಿ ಚೆನ್ನಾಗಿ ಓದಿರಿ. ಆಗ ನನ್ನ ಹೆಸರು ಬಿಟ್ಟು ಬೇರೆ ಯಾರಾದರೂ ಹೆಸರು ಹೇಳಬಹುದು.
ಲೇ ಗೌಡ, ಈ ಸೇಡಿನ ಜ್ವಾಲೆ ನನ್ನ ಮೈಯಲ್ಲಿ ಉರುತ್ತಿದೆ. ನಾನು ಜೈಲಿನಿಂದ ತಪ್ಪಿಸಿಕೊಂಡು ಬಂದು ಮುಂದೆ ನೋಡುತ್ತೇನೆ ನಿನ್ನನ್ನು.
ಇನ್ಸ್ಪೆಕ್ಟರ್, ನನ್ನ ಮೇಲೆ ನೀವೇನು ಸಂಶಯ ಮಾಡಬೇಡಿ. ಅವನನ್ನು ಎಳೆದುಕೊಂಡೇ ಹೋಗಿರಿ. ಹೋಗು ಅಗ್ನಿರಾಜ, ಹೋಗು. ಜೈಲಿನಲ್ಲಿ ಜೈಲೂಟ ತಿಂದುಕೊಂಡು ಹಾಯಾಗಿರು. ಈ ದೇವೇಗೌಡ ಕಟ್ಟಿದ ಸಾಮ್ರಾಜ್ಯಕ್ಕೆ ಏನಾದರೂ ತೊಂದರೆ ಆಗುತ್ತದೆ ಅಂದರೆ ಅವರನ್ನು ಎಂದಿಗೂ ಸುಮ್ಮನೆ ಬಿಡುವುದಿಲ್ಲ.
ಸಾವ್ಕಾರ, ಪಾಪ ಅಗ್ನಿರಾಜಗ ಮೋಸ ಮಾಡಿದಂಗ ಆತ್ರಿ ನೀವು. ಅಲ್ರಿ, ನೀವು ಕೊಟ್ಟ ಹಣ ತಗೊಂಡ ನೀವು ಹೇಳ್ದಂಗ ಕೆಲಸ ಮಾಡ್ಕೋತ ನಿಮ್ ಕಾಲ ಬಿದ್ದಿತ್ರಿ ಅದು. ಅದನ್ನ ಪಾಪ ಜೈಲ್ ಪಾಲ್ ಮಾಡಿಬಿಟ್ರಲ್ರಿ ಸಾವ್ಕಾರ, ಜೈಲ್ ಪಾಲ್ ಮಾಡಿಬಿಟ್ರಲ್ಲ.
ಲೇ ಭಟ್ಟಂಗಿ, ಸುಮ್ಮನಿದ್ದರೆ ಸರಿ, ಇಲ್ಲದಿದ್ದರೆ ಹಾ ಭಟ್ಟಂಗಿ, ನನಗೆ ಸ್ವಲ್ಪ ಕೆಲಸವಿದೆ, ನಾನು ಹೊರಗಡೆ ಹೋಗಿ ಬರ್ತೇನೆ.
ಅಲ್ ಅಲ್ರಿ ಬೇಟ್ರ ತಲೆಯಾಗ ಏನ್ ಕೂದ ಅನ್ಸು ಮಗ ನಾ ಅದನ್ರಿ, ಅಂತದ್ರಾಗ ನನಗೆ ಏನ್ ಗೊತ್ತಾಗೋದಿಲ್ಲ ಅಂತನ್ರಿ ಮಂಗ್ಯಾನ ಮಗ. ಅಲ್ರಿ, ಇವಂಗ ಮುಂದ ಐತ್ರಿ ಮಗಗ ಹೋಳಿ ಹೋಳಿ ಕರಿ ಬರ್ತಾನೆ.